Chomana Dudi ಬಗ್ಗೆ ಅಲ್ಲಿ ಮಾತಾಡ್ತಾ ಹಿಂಗೆ ಎಲ್ಲ ಮಾತಾಡಿದಾದ್ಮೇಲೆ ನಮ್ಮ ಸ್ನೇಹಿತ ಅವರಿಗೆ ಒಂದು ಪ್ರಶ್ನೆ ಹಾಕ್ದ, ಕೊನೆಗೂ ನೀವು ಚೋಮನಿಗೆ ಭೂಮಿ ಕೊಟ್ಟಿಲ್ಲ ಅಂತ. ಆಗ Karanth ರು ಏನ್ ಹೇಳ್ತಾರೆ, ನನ್ನ ಹತ್ರ ಭೂಮಿ ಇಲ್ಲಪ್ಪ ಕೊಡ್ಲಿಕ್ಕೆ ಅಂತ. ಹಿರಿಯ ಪ್ರಾಧ್ಯಾಪಕರು, ಕನ್ನಡಕ್ಕೆ ಕನ್ನಡ ಸಾಹಿತ್ಯಕ್ಕೆ ತಮ್ಮನ್ನೇ ತೊಡಗಿಸ್ಕೊಂಡಿರುವಂತ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರೇ, ವಿಜಯಶಂಕರ್ ಅವರು ನನಗೆ ನಿಕಟವಾಗಿ ಪರಿಚಯ ಆಗಿದ್ದು ಇತ್ತೀಚಿನ ಕೆಲವು ತಿಂಗಳಿಂದಾಗಿ. ತುಂಬಾ ಹಿಂದೆ ಕ್ರಿಸ್ತ ಜಯಂತಿ ಕಾಲೇಜಲ್ಲಿ ಒಂದು ರಾಷ್ಟ್ರೀಯ ಸಮ್ಮೇಳನ, ವಿಚಾರ ಸಂಕಿರಣ ಇತ್ತು. ಅಲ್ಲಿ ವಿಮರ್ಶಕರು ಅಂತ ಅಷ್ಟೇ ಪರಿಚಯ ಆಗಿತ್ತು. ಹಾಗಾಗಿ ಅವರು ಇವತ್ತು ಈ ಪುಸ್ತಕದ ಕರ್ತೃ ಹೌದು. ಅದನ್ನು ಮಾತಾಡಲಿಕ್ಕೆ ತುಂಬ ಪ್ರೀತಿಯಿಂದನೇ ಅವ್ರು ಕೇಳ್ಕೊಂಡ್ರು. ಅವ್ರ ಪ್ರೀತಿ ಎದುರು ನಾನು ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗ್ಲಿಲ್ಲ. ಸೊ ಅದು ಒಂದು ಇಲ್ಲೇ ಇದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ಫಾದರ್ ವರ್ಗೀಸ್ ಅವರು, ಅವರು ಕನ್ನಡ ಅಚ್ಚ ನಮ್ಮ ಬೆಂಗಳೂರು ಕನ್ನಡ ಥರನೇ ಇದೆ, ಅದು ತುಂಬಾ ಸಂತೋಷ. ಇಲ್ಲಿ ನಮ್ಮ ಹಿರಿಯ ಪ್ರೊಫೆಸರ್ HS Raghavendra ಅವರು ಇದ್ದಾರೆ, ಹಾಗೂ ಎಲ್ಲ ಸಾಹಿತ್ಯ ಬಂಧುಗಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು. ನಿಜವಾಗ್ಲೂ ಒಂದ್ ರೀತಿ ನನಗೆ ಥ್ರಿಲ್ಲು ಹೌದು, ಒಂದು ಖುಷಿನೂ ಹೌದು. ತುಂಬಾ ವರ್ಷಗಳ ಹಿಂದೆ MSWಗೆ ವಾರ್ಷಿಕ ಕಾರ್ಯಕ್ರಮದ ನಿರೂಪಣೆ ಇತ್ತು. ಆ ಸಮಯದಲ್ಲಿ ಇಡೀ ದಿವಸ ನಾನು ಇಲ್ಲೇ ಕಳೆದಿದ್ದೆ. ಅಲ್ಲದೆ ನಮ್ಮ ಸ್ನೇಹಿತರು ಅನಿಲ್ ಪಿಂಟೋ ಅವರು, ಅವ್ರ ವಿದ್ಯಾರ್ಥಿ ದಶೆಯಿಂದಲೂ ನಾನು ಗಮನಿಸಿದ್ದೆ. ಹಾಗಾಗಿ Christ University ಮತ್ತು ಅದರ ಇತರ ಕಾಲೇಜುಗಳು, ಕ್ರಿಸ್ತ ಜಯಂತಿನೂ ಇದಕ್ಕೆ ಸೇರಿದ್ದೇನೆ, ಮತ್ತೆ ಮಾಲೂರಲ್ಲಿ ಕ್ರೈಸ್ಟ್ ಕಾಲೇಜ್ ಒಂದಿದೆ. ಹಾಗಾಗಿ ಇಲ್ಲೆಲ್ಲ ಒಂದಷ್ಟು ಸಂಪರ್ಕಗಳು ಇದ್ವು. ಅದು ನಾನು ಮತ್ತೆ ಇಲ್ಲಿ ಬರೋದಕ್ಕೆ ಒಂದು ಥ್ರಿಲ್. ಬಟ್ ಅದರಲ್ಲೂ ನನಗೆ ಖುಷಿ ಏನು ಅಂತ ಹೇಳಿದ್ರೆ, Nenedaavara Manadalli ವ್ಯಕ್ತಿ ಚಿತ್ರಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳಿಕ್ಕೆ, ಅದ್ರ ಬಗ್ಗೆ ವಿಶ್ಲೇಷಣೆ ಅಥವಾ ವಿಮರ್ಶೆ ಅಂತೂ ನಾನು ಮಾಡೋದಿಲ್ಲ. ಅಲ್ಲೆಲ್ಲ ಹೆಕ್ಕೊಂಡು ಅದನ್ನ ನಿಮ್ಮ ಎದುರಿಗೆ ಒಂದಷ್ಟು ನಿಮ್ಮಲ್ಲಿ ಕುತೂಹಲ ಹುಟ್ಲಿಕ್ಕೆ ಅಷ್ಟೇ ನಾನು ಗಮನ ಹರಿಸ್ತೀನಿ. ಯಾಕೆಂದ್ರೆ ನಾನೇ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬಿಟ್ರೆ ಆಮೇಲೆ ನೀವು ಪುಸ್ತಕ ತೆಗೆದುಕೊಳ್ಳೋದು ಇಲ್ಲ, ಓದೋದು ಇಲ್ಲ ಅಂತ. ಬಟ್ ಅಂಥದ್ದೇನು ಇಲ್ಲ, ನೀವೆಲ್ಲರೂ ತುಂಬಾ ಆಸಕ್ತಿಯಿಂದ ಇಲ್ಲಿ ಬಂದಿರೋದ್ರಿಂದಾಗಿ ನನಗೆ ತುಂಬಾ ಹಿಂದೆನೆ ನಮ್ಮ ವಿಜಯಶಂಕರ್ ಅವರು ವಿಜಯಶಂಕರ್ ಅವರ ಮಿಸಸ್ಸು ಇಲ್ಲೇ ಇದ್ದಾರೆ, ತುಂಬಾ ಹೇಳ್ತಾ ಇದ್ರು. ಬಟ್ ನೀವಿಲ್ಲ ಅಂತ ಹೇಳುವಾಗ ಒಂದ್ ಸ್ವಲ್ಪ ಫ್ರೀಡಮ್ ಹೆಚ್ಚಿಗೆ ತೆಗೆದುಕೊಳ್ತಾ ಇದ್ರು. ಬಟ್ ಯಾವಾಗ್ಲೂ ಅವ್ರೊಟ್ಟಿಗೆ ಮಾತಾಡುವಾಗ ಈ ಪುಸ್ತಕದೊಟ್ಟಿಗೆ ಹೆಂಗೆ ನಾವೊಂದು ಸಂಭಾಷಣೆ ಏರ್ಪಡಿಸ್ಕೋಬಹುದು ಅನ್ನೋದನ್ನ ವಿಜಯಶಂಕರ್ ಹತ್ರ ನಾವು ನಿಜವಾಗ್ಲೂ ಕಲಿಬೇಕು. ಅದು ನನಗೆ ಸಿಕ್ಕಿದೆ ಹೌದು. ಇಲ್ಲಿ ಒಟ್ಟು ಒಂದು 27 ಲೇಖನಗಳಿದ್ದಾವೆ. ಅದರ ಟೈಟಲ್ಗಳು ಅದರ ಹೆಸರೇ ಸೂಚಿಸುವಂತೆ Nenedaavara Manadalli ಆ ಟೈಟಲ್ಗೆ ಹಂಗೆ ಕುಳಿತುಕೊಳ್ತವೆ. ಅದು ಒಂದ್ ಸ್ವಲ್ಪ ನಾನು ನಿಮಗೆ ಓದ್ಬಿಟ್ರೆ ನನಗೆ ಖುಷಿ ಅನಿಸ್ತದೆ. ಆಧುನಿಕ ಋಷಿ DVG, ಮಾಸ್ತಿಯವರ ಬದುಕಲ್ಲಿ ಪ್ರಪತ್ತಿ ಭಾವ, ಹೊಸಗನ್ನಡದ ನಿರ್ಮಾಪಕ AR Krishnashastri, ಬಾಲವನದ Karanth ರು ಕೆಲವು ನೆನಪುಗಳು, ಪುತಿನ ಕಂಡ ನಿತ್ಯ ಸೃಷ್ಟ ದೇವರು, ಕನ್ನಡ ಸಾಹಿತ್ಯ ಸಂಸ್ಕೃತಿ ಪರಿಚಾರಕ ಡಾಕ್ಟರ್ GP Rajaratnam, ಗಡಿನಾಡ ಕವಿ ಕಯ್ಯಾರ ಕಿಂಜನರಾಯ್, ತತ್ವ ನಿಷ್ಠೂರಿ ಗುಣಪಕ್ಷಪಾತಿ ಕವಿ ಅಡಿಗ, ನೂರು ತುಂಬಿದ ಪೇಜಾವರ ಸದಾಶಿವರಾವ್, ಕನ್ನಡವನ್ನು ತಲೆ ಎತ್ತಿ ನುಡಿದು ತಲೆಬಾಗಿ ಬಾಳಿಗ ಜಿ ವೆಂಕಟಸುಬ್ಬಯ್ಯ, ಅಕ್ಷರ ಸಾಲಿನ ಬೆಳಕು ಪ್ರೊಫೆಸರ್ LS Sheshagiri Rao, ವಿದ್ವತ್ ವಿಮರ್ಶೆಗಳ ನಿರಂತರ ಪಯಣಿಗ ಡಾಕ್ಟರ್ GS Amura, ತತ್ವಾದರ್ಶ ರಾಜಕಾರಣದ ಪ್ರತೀಕ ಯಶೋಧರ ದಾಸಪ್ಪ, ಬಹುರೂಪಿ ಸ್ವಾತಂತ್ರ್ಯ ಹೋರಾಟಗಾರ AGT Bhat, ನೆನಪಿನ ಬುತ್ತಿಯಿಂದ ಬನ್ನಂಜೆ. ನಂತರ ಮೂರನೇ ಭಾಗದಲ್ಲಿ ಅನಂತಮೂರ್ತಿ, ಗಿರೀಶ್ ಕರ್ನಾಡು, ಚಿದಾನಂದ ಮೂರ್ತಿ ಅವರು, ಚನ್ನವೀರ ಕಣವಿ, Sumutindra Nadiga, KV Tirumalesh, Siddalingaiah, G Rajashekhara, Bhaskaramaiah, Sara Abubakar, MA Hegde ಮತ್ತೆ ದಲಿತ ಕವಿ KB Siddaiah. ಇಷ್ಟು ಒಂದು ಸಣ್ಣ ಒಂದು ಪಕ್ಷಿ ನೋಟ ಅಂತ. ಹೀಗೆ ಹೇಳುವಾಗ ನಾನು ಅದನ್ನ ಮೂರು ಭಾಗ ಆಗಿ ನೋಡ್ತಾ ಇಲ್ಲ, ನಾನೊಂದು ಎರಡು ಭಾಗ ಆಗಿ ನಾನು ವಿಂಗಡಿಸ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಅದಕ್ಕೆ ಕಾರಣನೂ ಇದೆ. ಈ ವ್ಯಕ್ತಿ ಚಿತ್ರಗಳು ಅದು ಮೊದಲ ಭಾಗದಲ್ಲಿ ಸುಮಾರು ಒಂದು 12 ಲೇಖನಗಳಿದ್ದಾವೆ. ಇದು ಹೇಗಿದ್ದಾವೆ ಅಂತ ಹೇಳಿದ್ರೆ, ವಿಜಯಶಂಕರ್ ಅವರು ನನಗೆ ಮೊದಲು ಪರಿಚಯ ಆದಾಗ ಅವರು ಫಸ್ಟ್ ಭಾಷಣ ಕೇಳುವಾಗ ನನಗೆ ಹೇಗಿದ್ದು ಹಂಗೆ ಅಂತ ಅನಿಸ್ತಿತ್ತು. ಆದ್ರೆ ಎರಡನೇ ಭಾಗದಲ್ಲಿ ಅಂತೂ ಒಂದು ದೊಡ್ಡ ಪಲ್ಲಟ ಒಂದು ಆಗ್ತಾ ಇದೆ. ಆ ಪಲ್ಲಟ ತುಂಬಾ ಕುತೂಹಲಕಾರಿಯದ್ದು. ನನಗೆ ಅದನ್ನ ಯಶೋಧರ ಅವರಿಂದ ದಾಸಪ್ಪ, ಯಶೋಧರ ದಾಸಪ್ಪ ಅವರಿಂದ ಓದುವಾಗ ಅಲ್ಲಿ ತಕ್ಷಣ ನನಗೆ ಅನಿಸಿದ್ದು, ಅಖಿಲ ಭಾರತ ಮಟ್ಟದಲ್ಲಿ ಸುಮಿತ್ ಸರ್ಕಾರ್ ಅಂತ ಒಬ್ರು ಹಿಸ್ಟಾರಿಯನ್ ಇದ್ದಾರೆ. ಅವ್ರದ್ದೊಂದು ಪುಸ್ತಕ ರೈಟಿಂಗ್ ಸೋಷಿಯಲ್ ಹಿಸ್ಟ್ರಿ.
ಅದು ಯಾಕೆ ನೆನಪಾಗುತ್ತೆ ಅಂತ ಹೇಳಿದ್ರೆ, ನಂತರದಲ್ಲಿ ಬರುವಂಥ ಈ ವ್ಯಕ್ತಿ ಚಿತ್ರಣಗಳು ರೂಪುಗೊಂಡಂಥ ಸಾಮಾಜಿಕ ಪರಿಸರದ ನಿರೂಪಣೆ ಒಂದು ದೊಡ್ಡ ಮಟ್ಟದಲ್ಲಿ ಶಿಫ್ಟ್ ಆಗ್ತಾ ಇದೆ. ಸೊ ಅದನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೋಸ್ಟ್ಲಿ ಮೂರು ಭಾಗಗಳಿಗೆ ಅವರದೇ ಆದ ಒಂದು ತರ್ಕ ಇದ್ದಿತ್ತು, ಬಟ್ ನಾ ಅದಕ್ಕೆ ಟಚ್ ಮಾಡ್ಲಿಕ್ಕೆ ಹೋಗುದಿಲ್ಲ. ನನಗೆ ಇತ್ತೀಚೆಗೆ ಅವರು ಪರಿಚಯ ಆದ್ಮೇಲೆ, ನಾನು ತತ್ವಶಾಸ್ತ್ರದ ವಿದ್ಯಾರ್ಥಿ ಅಂತ ಗೊತ್ತಾದ ಮೇಲೆ ಅಂತೂ ನಾವು ಇಲ್ಲಿಂದ ಕುಪ್ಪಳ್ಳಿಗೆ KY Narayanaswamy ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದ್ವಿ. ನಾನು ಇವರು ಹಿಂಬದಿ ಸೀಟಲ್ಲಿ ಕುಳಿತುಕೊಂಡಿದ್ವಿ, KY Narayanaswamy ಮುಂದ್ಗಡೆ ಸೀಟಲ್ಲಿ ಕುಳಿತುಕೊಂಡಿದ್ರು. ನಮ್ಮ ಹರಟೆಗಳು ಮತ್ತೆ ಚರ್ಚೆ ಎಲ್ಲೋ ಒಂದ್ ಕಡೆ KY ನಾರಾಯಣಸ್ವಾಮಿಗೆ ಡಿಸ್ಟರ್ಬ್ ಆಯ್ತು. ಏನ್ ನೀವಿಬ್ಬರೇ ಮಾತಾಡ್ಕೊಳ್ತಾ ಇದ್ದೀರಾ, ನನಗೆ ಒಂದ್ ಸ್ವಲ್ಪ ಅಟೆನ್ಷನ್ ಕೊಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಬಟ್ ನನಗೆ ಅಲ್ಲಿ ಉದಯಿಸ್ತಾದಂಥ ಅವರ ಚರ್ಚೆಗಳು, ಅವರ ತಾತ್ವಿಕ ಹುಡುಕಾಟ, ಸಂಘರ್ಷ ಇವುಗಳೆಲ್ಲನೂ ಅನ್ರಾವಲ್ ಆಗ್ತಾ ಇತ್ತು. ನನ್ಗನ್ಸ್ತದೆ ಇಲ್ಲಿ ಈ ಮೊದಲ ಭಾಗದಲ್ಲಿ ಅಂಥದ್ದೊಂದು ರೂಪ ಇಲ್ಲಿ ಸಿಗ್ತದೆ. ಅಲ್ಲಿನ ನಿರೂಪಣೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಟೈಟಲ್ನ ಆ ವ್ಯಕ್ತಿತ್ವಗಳನ್ನ ಬರೆಯುವಾಗ ಅದರಲ್ಲೂ ಕರಾವಳಿ ಪ್ರದೇಶದ್ದು ಇವರು ಬದುಕಿದಂಥದ್ದು ಹಾಗೂ ಈ ವ್ಯಕ್ತಿ ಚಿತ್ರಗಳು ಅಥವಾ ವ್ಯಕ್ತಿತ್ವಗಳೊಟ್ಟಿಗೆ ನೇರವಾಗಿ ಇವರು ತೊಡಸ್ಕೋತಾರೆ. ಹಾಗಾಗಿ ಅವರೊಟ್ಟಿಗೆ ಒಂದು ಪಯಣ ಒಂದು ಸಾಗ್ತಾ ಇರ್ತದೆ. ಆ ಪಯಣದಲ್ಲಿ ಹೋಗುವಾಗ ಈ ಮೊದಲ ಭಾಗದಲ್ಲಂತೂ ಒಂದು ಪಂಚ್ ಲೈನ್ ಅಂತ ಇದೆ. ಆ ಪಂಚ್ ಲೈನ್ಗಳು ನಮ್ಮನ್ನ ಇಮಿಡಿಯೇಟ್ ಆಗಿ ಸೆರೆ ಹಿಡ್ಕೊಳ್ತಾ ಹೋಗ್ತಾ ಇರ್ತವೆ. ಹಾಗೆ ಸೆರೆ ಹಿಡಿತಾ ಇರುವಾಗ ಒಂದು ಎರಡು ಕಡೆ ಅಂತೂ ಅದು ಕಥೆಯೇ ಆಗ್ಬಿಡ್ತದೆ. ಒಂದು ಶಾರ್ಟ್ ಸ್ಟೋರಿ ತರ. ಅಲ್ಲಿ ನಿರೂಪಕ ಯಾರು ಅಥವಾ ವಿಶ್ಲೇಷಣೆ ಮಾಡೋರು ಅಥವಾ ವಿಮರ್ಶಕ ಯಾರು ಅಂತನೂ ಗೊತ್ತಾಗೋದಿಲ್ಲ. ನನ್ಗನ್ಸುತ್ತೆ ವಿಮರ್ಶೆಯಲ್ಲಿ ಇದೊಂದು ದೊಡ್ಡ ಒಂದು ಸಾಮರ್ಥ್ಯ ಅಥವಾ ಪ್ರತಿಭೆ ಅಂತ ನಾನು ಗಮನಿಸ್ತಾ ಇದ್ದೀನಿ. ಮೊದಲಿಗೆ ಇರುವಂತದ್ದು DVG ಅವರ ಕುರಿತಾಗೆ. ಅದರಲ್ಲಿ ಅವರದ್ದು ಮೊದಲಿಗೆ ಅವರ ಸಮನ್ವಯತೆಯನ್ನ, ಸಾಹಿತ್ಯ, ಕನ್ನಡ ಸಾಹಿತ್ಯದಲ್ಲಿ ಸಮನ್ವಯತೆಯನ್ನ ಕುರಿತು ಹೇಳ್ತಾ ಅಲ್ಲಿ DVG ಅವರೇ ಹೇಳುವಂತ ಒಂದು ವಾಕ್ಯ ಬರ್ತದೆ ಅಥವಾ ಪಂಚ್ ಲೈನ್ ಒಂದು ಬರ್ತದೆ. ಗುರುಪ್ರಾಯವಾದ ಸಂಸ್ಕೃತದಿಂದ ಮರ್ಯಾದೆಯನ್ನು ಕಲಿಯೋಣ, ಮಿತ್ರಪ್ರಾಯದ ಇಂಗ್ಲಿಷ್ನಿಂದ ಸ್ವಾತಂತ್ರ್ಯ ಪ್ರೀತಿಯನ್ನು ಕಲಿಯೋಣ, ಇಲ್ಲಿ ಲೇಖಕರೇ ಅವ್ರದ್ದು ಮಾತು ಅಂದ್ರೆ ನಮ್ಮ ವಿಜಯಶಂಕರ್ ಅವರು DVG ಅವರಿಗೆ ಸಂಸ್ಕೃತ ಮತ್ತು ಇಂಗ್ಲಿಷ್ ಎರಡು ಪ್ರತ್ಯೇಕ ಸಾಂಸ್ಕೃತಿಕ ಕಾರಣಗಳಿಗಾಗಿ ಬೇಕು ಅಂತ ಹೇಳ್ತಾರೆ. ಅವು ಎರಡರಿಂದ ಕನ್ನಡ ಬೆಳಿಬೇಕು ಅಂತನೂ ಒಂದು ಹಿಂಟ್ ಕೊಡ್ತಾರೆ. DVG ಅವರ ಜೀವನ ಧರ್ಮಯೋಗ, ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿನೂ ಬಂದಿರುವುದನ್ನು ನಾವು ಅಲ್ಲಿ ಕಾಣ್ತಾ ಇರ್ತೀವಿ. ಈಗ ಇರುವಾಗ ಅದಕ್ಕೆ ತಕ್ಷಣನೇ ಮುಖಾಮುಖಿ ಆಗಿಸ್ತಾ ಇರುವಂಥದ್ದು ಅಂಬೇಡ್ಕರ್ ಅವರ ಒಂದು ನಿರೂಪಣೆ ಅಥವಾ ಅವರು ಬರೆದಂತ ಇನ್ನೊಂದು ಪ್ರತಿಕ್ರಾಂತಿ ಅಲ್ಲಿ ಆಗ್ತಾ ಇರುವಂತ ಒಂದು ಸಣ್ಣ ಪಲ್ಲಟ. ಈ ಭಗವದ್ಗೀತಾ ಅನ್ನೋದು ಅದು ಮೂಲ ಮಹಾಭಾರತದಲ್ಲಿ ಇರಲಿಲ್ಲ, ಬಟ್ ನಂತರದಲ್ಲಿ ಅದು ಅಲ್ಲಿ ಸೇರ್ಕೊಳ್ಳುವಂಥದ್ದು ಅಂತ ಹೇಳುವಾಗ ಅಲ್ಲಿ ಅಂಬೇಡ್ಕರ್ ಅವರನ್ನ ತರುವಂತ ಬಗೆ ಇದೆಯಲ್ಲ, ಅಲ್ಲಿ ಇನ್ನೊಂದು ಚರ್ಚೆಯನ್ನು ಆರಂಭಿಸ್ತಾರೆ. ಸ್ವಾತಂತ್ರ್ಯ ಮತ್ತು ಸಮಾನತೆಯ ಮೌಲ್ಯಗಳು DVG ಅವರ ಬರಹಗಳಲ್ಲಿ ಹೇಗೆ ಹರಳಿಕೊಳ್ತವೆ ಅಂತ. ಹಾಗಾಗಿ ಅವರ ಸಾಹಿತ್ಯ ಮೀಮಾಂಸೆ, ಪತ್ರಿಕೋದ್ಯಮ, ಸಾರ್ವಜನಿಕ ಜೀವನ ಚರಿತ್ರೆ, ಸಂಸ್ಕೃತಿ ಸಂಬಂಧ ಇತ್ಯಾದಿಗಳನ್ನ ಅವ್ರು ಹೇಳ್ತಾ ಮಂಕುತಿಮ್ಮನ ಕಗ್ಗಕ್ಕೆ ಬಂದಿದ ತಕ್ಷಣ ಅವ್ರು ಹೇಳುವಂತ ಒಂದು ಮಾತಲ್ಲಿ ಬರ್ತದೆ. ಇದು ನಮ್ಗೆಲ್ರಿಗೂ ತುಂಬಾ ಗೊತ್ತಿದೆ. ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ. ಹಾಗೆ ಹೇಳ್ತಾನೆ, ಸಾತ್ವಿಕ ಜೀವನ ಸಾಲದು, ಸಾರ್ಥಕ ಜೀವನ ಬೇಕು ಅಂತ. ಅಂದ್ರೆ ಈ ಸಾರ್ಥಕ ಜೀವನ ಬೇಕು ಅಂತ ಹೇಳುವಾಗ ಅಲ್ಲಿ ಒಂದು ನೈತಿಕ ಶಕ್ತಿ ಒಂದು ಬೇಕು ಅಂತ. ಹಾಗಾಗಿ ಈ ವ್ಯಕ್ತಿ ಚಿತ್ರಣಗಳಲ್ಲಿ ಈ ಮೂರು ಸಂಗತಿಗಳು ಮತ್ತೆ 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 ನಮ್ಮ ಎದುರಿಗೆ ನಿಲ್ತಾ ಹೋಗ್ತಾ ಇರ್ತವೆ. ಅಂದ್ರೆ ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿತ್ವ ನಿರೂಪಣೆಗೊಳ್ಳುವಂತ ಸಂದರ್ಭದಲ್ಲಿ ನಮಗೆ ಅಗತ್ಯವಾಗಿ ಒಂದು ಸ್ವಾತಂತ್ರ್ಯ ಬೇಕು. ಆ ಸ್ವಾತಂತ್ರ್ಯ ಅಷ್ಟಿದ್ರೆ ಸಾಲದು, ಅದು ಬದುಕಿಗೂ ಸಹ ಅದೊಂದು ಸಾತ್ವಿಕ ಒಂದು ಜೀವನ ಕೊಡಬೇಕು, ಅದು ಸಮಾನತೆ ನ್ಯಾಯಪರತೆಯಿಂದ ಕೂಡಬೇಕು ಅಂತ ಇನ್ನೊಂದು ಆಯಾಮ. ಮತ್ತೆ ಮೂರನೇದು, ಇವೆರಡು ದಕ್ಕಿಸ್ಕೊಳ್ಬೇಕಾದ್ರೆ ಅಲ್ಲೊಂದು ನೈತಿಕ ಶಕ್ತಿ ಒಂದು ಬೇಕು ಅನ್ನೋದು ಈ ಎಲ್ಲ ಲೇಖನಗಳಲ್ಲಿ ಅದೊಂದು ಅಂಡರ್ಲೈನಿಂಗ್ ಕರೆಂಟ್ ಅಂತ ನಾನು ಭಾವಿಸ್ಕೊಳ್ತೀನಿ. ಇದು ಮೊದಲನೇ ಲೇಖನ ಆದ್ರೆ ನಾನು ಹೆಚ್ಚು ಒಂದು ಎರಡು ಮೂರು ಲೇಖನಗಳು ವಿವರ ತೆಗೆದುಕೊಂಡು ಆಮೇಲೆ ಎಸ್ಕೇಪ್ ಮಾಡ್ಕೊಂಡ್ಬಿಡ್ತೀನಿ. ಮಾಸ್ತಿಯವರ ಬದುಕಲ್ಲಿ ಪ್ರಪತ್ತಿ ಭಾವ ಅಂತ ಹೇಳುವಾಗ ಈ ಪ್ರಪತ್ತಿ ಅನ್ನೋದು ಫಿಲಾಸಫಿಕಲಿ ಈ ಭಕ್ತಿ ಪಂಥಕ್ಕೆ ಸೇರಿದಂತ ಒಂದು ಪರಿಕಲ್ಪನೆ. ಈ ಭಕ್ತಿ ಪಂಥದಲ್ಲಿ ಸಂಸ್ಕೃತ ಪರಂಪರೆಯಲ್ಲಿ ಇರುವಂತ ಮರ್ಕಟ ನ್ಯಾಯ ಮತ್ತು ಮಾರ್ಜಾಲ ನ್ಯಾಯ ಅಂತ ಒಂದಿದೆ.
ಮರ್ಕಟ ಅದು ತನ್ನ ಮರಿಗೆ ತಾನೇ ಪೋಷಣೆ ಮಾಡೋದಿಲ್ಲ, ಮರಿ ಆತ್ಕೋಬೇಕು. ಆಗ ಅದು ಎಲ್ಲಿ ಬೇಕಾದ್ರೂ ಅದನ್ನ ಹೊತ್ಕೊಂಡು ಹೋಗ್ತಾ ಇರ್ತದೆ, ಸಾಕ್ತದೆ. ಇಲ್ಲಿ ಸ್ವಪ್ರಯತ್ನ ತುಂಬಾ ಮುಖ್ಯ ಆಗ್ಬಿಡ್ತದೆ. ಬಟ್ ಮಾರ್ಜಲ ಇದ್ರಲ್ಲಿ ಅಲ್ಲಿ ಸ್ವಪ್ರಯತ್ನಕ್ಕಿಂತ ಬೆಕ್ಕು ಮರಿನ ಎತ್ಕೊಂಡು ಹೋಗ್ಬಿಟ್ಟು ಇನ್ನೊಂದು ಕಡೆ ತಕ್ಷಣ ಇಡ್ತಾ ಇರ್ತದೆ. ಇವೆರಡೂ ಸಹ ದೈವ ಭಕ್ತಿಯಲ್ಲಿ ಬರುವಂಥದ್ದು. ಈ ಪ್ರಪತ್ತಿ ಅನ್ನೋದು ಅದು ಮೊದಲಿಗೆ ಮರ್ಕಟ ನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಬರುವಂಥದ್ದು. ಇಲ್ಲಿ ಎರಡು ಚಿತ್ರಣಗಳು ನನಗೆ ತುಂಬಾ ಮುಖ್ಯ ಅಂತ ಅನಿಸ್ತು. ಮೊದಲನೇದು, ಇಬ್ರು ರೈತರೇ. ಮೊದಲಿಗೆ ಒಬ್ಬ ರೈತ, ಆಗಷ್ಟೇ ಮಾಸ್ತಿ ಅವರು ಸಿವಿಲ್ ಸರ್ವಿಸ್ಗೆ ಹೋಗ್ಬಿಟ್ಟು ಅಲ್ಲಿ ಈ ರೈತನೊಟ್ಟಿಗೆ ಒಂದು ಸಂಭಾಷಣೆ ನಡೆಸ್ತಾರೆ. ಯಾಕಪ್ಪ ತೆರಿಗೆ ಕಟ್ಲಿಕ್ಕೆ ಆಗೋದಿಲ್ವಾ ಅಂತ. ಏನ್ ಸ್ವಾಮಿ ನೀವು ಹೇಳೋದು, ನಿಮ್ದು ಕಾನೂನುಗಳೆಲ್ಲ ಇಂಗ್ಲಿಷ್ನಲ್ಲೇ ಇದ್ದಾವೆ, ನಮ್ಗೇನ್ ಗೊತ್ತಾಗ್ಬೇಕು ಅಂತ. ಅಲ್ಲಿಂದ ಮಾಸ್ತಿಯವರ ಬರಹಗಳಿಗೆ ಒಂದು ದೊಡ್ಡ ಶಿಫ್ಟ್ ಒಂದಾಗುತ್ತೆ. ಹೌದಲ್ವಾ, ಹಾಗಾದ್ರೆ ನಾನು ಆಡಳಿತ ನಿಭಾಯಿಸ್ತಿರೋದು ಯಾರಿಗೆ ಅಂತ ಪ್ರಶ್ನೆ ಹಾಕಿದ್ಮೇಲೆ ಕನ್ನಡದಲ್ಲಿ ಅವರು ಬರೀಲಿಕ್ಕೆ ಶುರು ಮಾಡ್ತಾರೆ. ತುಂಬಾ ದೊಡ್ಡ ಅದರಲ್ಲಿ ಸಾಧನೆಗಳು ಬರುವಂಥದ್ದು ಅದೆಲ್ಲ ಇರ್ತದೆ. ಇನ್ನೊಂದು ಅವರ ಎಂಡ್ ಆಫ್ the article, ಇನ್ನೊಬ್ಬ ರೈತ ಬರ್ತಾನೆ. ಆಗ ಮಾಸ್ತಿಯವರಲ್ಲಿ ತೋಡ್ಕೊಳ್ತಾರೆ, ನನ್ನ ಬದುಕಲ್ಲಿ ಇಷ್ಟೊಂದು ಸಂಕಟಗಳಿದ್ದಾವೆ, ಏನ್ ಮಾಡೋದು ಹಾಗೆ ಹೇಳ್ತಾನೆ. ಮಾಸ್ತಿಯವರವ್ರು ಕೇಳ್ತಾರೆ, ಅಲ್ಲಪ್ಪ ನೀನು ದೇವಸ್ಥಾನಕ್ಕೆ ಹೋಗಿ ಬಂದೆಲ್ಲ, ಏನ್ ದರ್ಶನ ಮಾಡ್ಕೊಂಡ್ ಬಂದೆ, ಅಲ್ಲಿ ಮೂರ್ತಿ ಇತ್ತು ತಾನೆ? ಹೌದು ಸ್ವಾಮಿ ಮೂರ್ತಿ ಇತ್ತು, ಹಂಗಾದ್ರೂ ನನ್ನ ಸಂಕಟಗಳಿಗೆ ಪರಿಹಾರ ಸಿಗ್ಲಿ ಅಂತ. ಅಲ್ಲಪ್ಪ, ಅಲ್ಲಿ ಮೂರ್ತಿ ಇರೋದು ಕಲ್ಲೇ, ಆ ಕಲ್ಲು ಅಂತ ದೈವ ಆಗುತ್ತೆ ಅಂತ ಹೇಳುವಾಗ ನಿನ್ನನ್ನು ಸಹ ಆ ಕಲ್ಲಿನಂತೆ ಶಿಲ್ಪಿ ಹೇಗೆ ಕಡಿತಾನೋ ಮೂರ್ತಿಯನ್ನಾಗಿ ಮಾಡ್ತಾನೋ ಆ ರೀತಿ ನೀನು ಆಗ್ಬೇಕಲ್ವಾ ಅಂತ. ಇದು ಇನ್ನೊಂದು ಪಲ್ಲಟಗೊಳ್ಳುವಂಥದ್ದು. ಅಂದ್ರೆ ಇಲ್ಲಿ ನೈತಿಕ ಶಕ್ತಿ ಅನ್ನೋದು ಎಲ್ಲಿಂದ ನಮ್ಗೆ ದಕ್ತಾ ಇರ್ತದೆ, ನಮ್ಮ ಪ್ರಯತ್ನದಿಂದ ಅಲ್ವಾ ಅನ್ನೋದಕ್ಕೆ ಒಂದು ಎಪಿಥೆಟ್ ಆಗಿ ಅಥವಾ ಒಂದು ಮೆಟಫರ್ ಆಗಿ ಇಲ್ಲಿ ಪ್ರಪತ್ತಿ ಭಾವ ಬರ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಲ್ಲಿ ಒಂದು ವಾಕ್ಯ ಹಿಂಗೆ ಬರ್ತದೆ ನೋಡಿ, ನಾನು ನನ್ನ ದೈವ ಹಿಡಿದಿರುವ ಸರಪಳಿಯ ಸ್ವಾತಂತ್ರ್ಯದಲ್ಲಿ ಬಾಳುತ್ತಿರುವುದು ಹಾಗೆಯೇ. ಅಂದ್ರೆ ಇವರೊಂದು ನಾಯಿನ ಸಾಕೊಂಡಿರ್ತಾರೆ. ಈ ಭಕ್ತಿ ಪಂಥದಲ್ಲಿರುವವರಿಗೆ ತಮ್ಮನ್ನು ತಾವೇ ದೇವರ ದಾಸರು ಅಂತಾನು ಕರ್ಕೊಳ್ತಾರೆ. ಆ ತಾನೇ ಸಾಕಿದ ನಾಯಿಗೆ ದಾಸ ಅಂತ ಕೊಟ್ಟಿರ್ತಾರೆ. ಹಾಗಾಗಿ ತಾನು ಈ ದೈವದ ಸರಪಳಿಯಲ್ಲಿ ಇಟ್ಕೊಂಡು ಬಾಳ್ತಾ ಇದ್ದೀನಿ ಅನ್ನೋ ಒಂದು ಸೂಚನೆಯಲ್ಲಿ ಸಿಗ್ತಾ ಹೋಗ್ತಾ ಇರ್ತದೆ.
ಹೊಸಗನ್ನಡದ ನಿರ್ಮಾಪಕ AR Krishnashastri ಅವರು ಅಲ್ಲಿ ಇನ್ನೊಂದು ಲೈನ್ ಬರ್ತದೆ. ಅವರಿಗೆ ಅವರು BM ಶ್ರೀಯ ಶಿಷ್ಯರು, TS Venkannaiah, AR Krishnamurthy, Krishnashastri ಇತ್ಯಾದಿ ಅವರು ಇರುವಾಗ ಕುವೆಂಪು ಅವರು ಇವರ ಯಾರು ಕೃಷ್ಣಶಾಸ್ತ್ರಿಯ ಶಿಷ್ಯರಾಗಿರ್ತಾರೆ. ಕುವೆಂಪು ಅವರು ರಕ್ತಾಕ್ಷಿ ನಾಟಕಕ್ಕೆ ಮುನ್ನುಡಿ ಬರ್ಕೊಡ್ಲಿಕ್ಕೆ ಕೇಳ್ತಾರೆ. ಆಗ ಅಲ್ಲಿ ಒಂದು ಮಾತು ಬರ್ತದೆ, AR Krishnashastri ಅವರೇ ಇದನ್ನು ಹೇಳ್ತಾರೆ, ಹೀಗೆ ಹೇಳ್ತಾರೆ: ಬಂಗಾರದ ಅರಮನೆಗೆ ಹಿತ್ತಾಳೆಯ ಕಳಶವೇ ಎಂದು ಆಕ್ಷೇಪಿಸಿದೆ. ಅದಕ್ಕೆ ಕುವೆಂಪು ಅವರು, ಎಂತಹ ಅರಮನೆಯಾದ್ರೂ ಏನು, ಸಿಡಿಲು ಕಂಬ ಕಬ್ಬಿಣದಾದ್ರೂ ಅದರ ಕ್ಷೇಮಕ್ಕೆ ಅತ್ಯವಶ್ಯವಲ್ಲವೇ? ಇಲ್ಲಿ ಇವರು ಇನ್ನೊಂದು ಪಂಚ್ ಲೈನ್ ಕೊಡ್ತಾರೆ, ಶಿಷ್ಯನನ್ನ ಮೀರಿಸೋದು ಹೇಗೆ ಅಂತ ಒಂದು ಸಂಸ್ಕೃತ ವಾಕ್ಯವನ್ನು ಅಲ್ಲಿ ಇಡ್ತಾರೆ, ಎರಡು ಪದಗಳದ್ದು. ಶಿಷ್ಯಾದಿ ಚೇತ್ ಅಂದ್ರೆ ಇಲ್ಲಿ ಅವರಿಬ್ಬರ ಸಂಬಂಧ ನೋಡಿ ಹೇಗೆ ಆಗುತ್ತೆ ಮತ್ತೆ ಎಂತ ಒಂದು ಸಂದರ್ಭ ಬರ್ತಾ ಇರ್ತದೆ. ಹಾಗೆ ಹೇಳ್ತಾನೆ ನಮ್ಮ AR Krishnashastri ಅವರು ಎಷ್ಟು ದೊಡ್ಡ ಮಟ್ಟದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಆಗಷ್ಟೇ BM Shri ಅವರು ಒಂದು ಅಡಿಪಾಯ ಆಗ್ತಾ ಇದ್ರು. ಅನುವಾದ ಪರಂಪರೆ ಅನ್ನೋದು ಆಗಷ್ಟೇ ಬೆಳೀತಾ ಇತ್ತು. ಇಲ್ಲಿ ಅದರಲ್ಲಿ ತೊಡ್ಕೊಳ್ಳುವ ಬಗೆಯನ್ನು ನಾವು ಅಲ್ಲಿ ಕಾಣ್ತೇವೆ. ನಂತರ ಈ ಬಾಲವನದ Karanth ರು ಕೆಲವು ನೆನಪುಗಳು ಅಂತ ಹೇಳುವಾಗ, ಬಿಗಿನಿಂಗ್ ಪರಿಚಯ ಮಾಡ್ಕೊಳ್ಳುವಾಗ ನಮ್ಮ ವಿಜಯಶಂಕರ್ ಅವರ ತಂದೆ ಬಗ್ಗೆ ಮಾತಾಡ್ತಾ ಇದ್ರು. ಅವ್ರ ತಂದೆ ವಕೀಲರಾಗಿ ಅಲ್ಲೇ ಪುತ್ತೂರಲ್ಲಿ ಇರ್ತಾರೆ. ಅವ್ರ ಮನೆಯಲ್ಲಿ ಬುಕ್ಕುಗಳು ಅದೆಲ್ಲ ಇದ್ದಿದ್ದು ಹೌದು. ಬಟ್ ಅವ್ರಿಗೂ ಮತ್ತೆ ನಮ್ಮ ಶಿವರಾಮ್ Karanth ರಿಗೂ ತುಂಬಾ ಆಪ್ತ ಸಂಬಂಧ ಒಂದು ಬೆಳೆದಿರ್ತದೆ. ಹಾಗೆ ಬೆಳೀತಾ ಇರ್ಬೇಕಾದ್ರೆ ಅಲ್ಲಿ ಹೆತ್ತಳ ತಾಯಿ ಆ ಕಾದಂಬರಿ ಪ್ರತಿಯೊಂದು ಶಿವರಾಮ್ Karanth ರ ಇರೋದಿಲ್ಲ. ಆಗ ಅವರು ಪಡ್ಕೊಳ್ಳೋದು ಇವ್ರ ತಂದೆಯಿಂದ, ವಿಜಯಶಂಕರ್ ಅವರ ತಂದೆಯಿಂದ ಪಡ್ಕೊಳ್ತಾರೆ. ಹಾಗೆ ಅದರಲ್ಲಿ ಮೂರು ಭಾಗಗಳಿದ್ದಾವೆ ಆ ಲೇಖನದಲ್ಲಿ. ಹಾಗೆ ಇರುವಾಗ ಈ ಸ್ವಾತಂತ್ರ್ಯ, ಸಮಾನತೆ ಮತ್ತು ನೈತಿಕತೆಯನ್ನು ಶಿವರಾಮ್ Karanth ರು ಹೇಗೆಲ್ಲ ಕಂಡ್ರು. ಅವರು ಬರೀ ಬರಹಗಾರರಾಗಿ ಉಳ್ಕೊಳ್ಳಿಲ್ಲ. ಆರ್ಥರ್ ಅನ್ನೋ ಒಬ್ಬ ಇಂಗ್ಲಿಷ್ ಲೇಖಕನ ಮಕ್ಕಳಿಗೋಸ್ಕರ ಬರೆದಂತ ಒಂದು ವಿಶ್ವಕೋಶವನ್ನ ಕನ್ನಡದಲ್ಲಿ ನಿರೂಪಿಸುವಂಥದ್ದು, ಅದಕ್ಕೆ ಪೂರಕವಾಗಿ ಬಾಲವನ ಅಲ್ಲಿ ಸ್ಥಾಪಿಸುವಂಥದ್ದು. ಅದರಲ್ಲಿ ಬಾಲವನ ಸುಮಾರು 1932 ಮತ್ತೆ ತಂದೆಯವ್ರು ನೆನೆಸ್ಕೊಂಡಾಗ 1940 ಆ ಸುಮಾರಲ್ಲಿ ಅಲ್ಲಿ ಇತ್ತು ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಅಲ್ಲಿ ತುಂಬಾ ಮುಖ್ಯವಾಗಿ ಇವರ ಸಂಬಂಧ, ತಂದೆಯವರ ಸಂಬಂಧ ಮತ್ತೆ ಇವರ ಸಂಬಂಧ ಬೆಳೀತಾ ಬೆಳೀತಾ ನನಗೆ ಅಲ್ಲಿ ನಮ್ಮ ವಿಜಯ್ ಶಂಕರ್ ಅವರು ಅವರೊಟ್ಟಿಗೆ ತುಂಬಾ ಆಪ್ತ ಒಂದು ಪಯಣವನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳಿದ್ದು, ಆ ಎರಡನೇ ಭಾಗ ಅಂತೂ ಒಂದು ಕಥೆಯಾಗಿಯೇ ಪರಿಣಮಿಸ್ಬಿಡ್ತದೆ. ಅಲ್ಲಿನ ನಿರೂಪಣೆ, ಅಲ್ಲಿನ ಘಟನಾವಳಿಗಳ ಸರಣಿಯೋಪಾದಿ, ಹೆಣಿಗೆ, ಇದೆಲ್ಲನೂ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಹೇಳುವಾಗ Karanth ರಿಗೂ ಒಂದು ಸಣ್ಣ ಹಾಸ್ಯಮಯ ಬರಹಗಳು ಹೇಗೆ ರೂಢಿಗತ ಆದವು. ಅವ್ರ ತಂದೆಯವರು ಒಂದು ಸಲ ಪತ್ರ ಬರ್ತಾರೆ, ನಾನು ಅಲ್ಲೆಲ್ಲಾದ್ರೂ ನಿಲ್ಬೇಕಾದ್ರೆ ನನ್ಗೊಂದ್ ಸ್ವಲ್ಪ ಜಾಗ ಬೇಕಲ್ವಾ ಅಂತ ಹೇಳುವಾಗ ಅವರು ಪತ್ರ ಬರ್ದು ಹೇಳ್ತಾರೆ, ನೀನ್ ನಿಲ್ಲೋದ್ ಬೇಡ, ಕುಳಿತುಕೊಳ್ಳಿಕ್ಕೂ ಜಾಗ ಇದೆ ಬಾಪ ಅಂತ. ಅಂಥದ್ದು ಒಂದು ಸಣ್ಣ ಘಟನೆಯನ್ನು ಅಲ್ಲಿ ನೆನೆಸ್ಕೊಳ್ತಾ ಇರ್ತಾರೆ. ಬಟ್ ತುಂಬಾ ಮುಖ್ಯವಾದ ಒಂದು ಅಲ್ಲಿ ಒಂದು ಸಂಗತಿ ಏನು ಅಂತ ಹೇಳಿದ್ರೆ, ಈ ದೇವರು ಅನ್ನೋರು ಬಾಳ್ವೆಯ ಬೆಳಕು ಆ ಇದ್ರಲ್ಲಿ ನಮ್ಗೆ ಸಿಗುವಂಥದ್ದು. ಅದರಲ್ಲಿ ನಾನು ಓದಿರುವಂತೆ ನನಗೆ ಈಗಲೂ ನೆನಪಿದೆ, ನಮ್ಮ ಅಳತೆಯನ್ನು ಮೀರದ ದೇವರು ಅಂತ. ಇದು ವೆಲ್ ದೇವ್ರನ್ನ ನಂಬಿಕೊಂಡಿರುವಂತ ಆಸ್ತಿಕರಿಗೆ ಒಂದು ರೀತಿ ಕಾಣಿಸ್ಬೋದು. ಬಟ್ ನಮ್ಮ Karanth ರು ಏನ್ ಮಾಡ್ತಾರೆ, ತಾನು ಸ್ವ ಪರೀಕ್ಷೆಗೆ ಓಡಿದ್ರ, ತನ್ನ ಅನುಭವಗಳನ್ನ ಪರೀಕ್ಷೆಗೆ ಓಡಿದ್ರ ಅವ್ರು ಯಾವ್ದನ್ನು ಒಪ್ಲಿಕ್ಕೆ ತಯಾರಿರೋದಿಲ್ಲ. ಸೊ ಅಂತ ಸಮಯದಲ್ಲಿ ಇಲ್ಲಿ ನಮ್ಮ ವಿಜಯಶಂಕರ್ ಅವ್ರು ಏನ್ ಮಾಡ್ತಾರೆ, ಅವರು ಈ ಸ್ವಾತಂತ್ರ್ಯ ಸಮಾನತೆಯನ್ನ ದಕ್ಕಿಸಿಕೊಳ್ಳುವ ಒಂದು ನೈತಿಕತೆಯನ್ನ ಅವ್ರು ಹೇಗೆ ಉಟ್ಕೊಳ್ತಾರೆ ಅಂತ ಅವರೊಂದು ಮಾತನ್ನ ಹೇಳ್ತಾ ಕೊನೆಗೊಳ್ತಾರೆ. ಆಕ್ಚುಲಿ ನಾನು MA Kannada Mangaluru ಯೂನಿವರ್ಸಿಟಿಲಿ ಓದ್ತಾ ಇರ್ಬೇಕಾದ್ರೆ ಒಮ್ಮೆ Karanth ರಲ್ಲಿ ಬಂದಿದ್ರು. Chomana Dudi ಬಗ್ಗೆ ಅಲ್ಲಿ ಮಾತಾಡ್ತಾ ಹಿಂಗೆ ಎಲ್ಲ ಮಾತಾಡಿದಾದ್ಮೇಲೆ ನಮ್ಮ ಸ್ನೇಹಿತ ಅವ್ರಿಗೆ ಒಂದು ಪ್ರಶ್ನೆ ಹಾಕ್ದ, ಕೊನೆಗೂ ನೀವು ಚೋಮನಿಗೆ ಭೂಮಿ ಕೊಟ್ಟಿಲ್ಲ ಅಂತ. ಆಗ Karanth ರು ಏನ್ ಹೇಳ್ತಾರೆ, ನನ್ನ ಹತ್ರ ಭೂಮಿ ಇಲ್ಲಪ್ಪ ಕೊಡ್ಲಿಕ್ಕೆ ಅಂತ. ಆದ್ರೆ ಇಲ್ಲಿ ಒಂದು ಪಂಚ್ ಲೈನ್ ನಮ್ಮ ವಿಮರ್ಶಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈ Chomana Dudi ಆರಂಭದಲ್ಲೇನೆ ಅವರ ಮನೆ ಹತ್ರ ಆ ಬೇಲಿಯಲ್ಲಿ ಹೂವ ಚೈತನ್ಯದಾಯಕವಾಗಿತ್ತು ಅಂತ. ಅದು ನಂತರ ಆ ಕಾದಂಬರಿ ಎಂಡ್ ಆಗೋಷ್ಟರಲ್ಲೇ ಇಡೀ ಕುಟುಂಬ ಆ ಹೂವು ಬಾಡ್ದಾಗೆ ಅದು ಬಾಡೆ ಹೋಗ್ತಾ ಇದೆ. ಅದನ್ನ ಇವರು ಬ್ಯೂಟಿಫುಲ್ ಆಗಿ ನಮ್ಗೆ ಇದ್ ಮಾಡಿ ಕೊಡ್ತಾರೆ. ಸೊ ಹೀಗೆ ನೋಡುವಾಗ, ಹಾಗೆ ನೋಡುವಾಗ ಉಳಿದ ಲೇಖನಗಳಿಗೂ ಅದು ನಾನು ಪುತಿನ ಅವರದ್ದು ಒಂದು ಸಣ್ಣ ಘಟನೆಯನ್ನ ನಾನು ಇಟ್ಕೊಂಡು ನಂತರ ನಾನು ನನ್ನ ಕೊನೆಗೆ ನಾನು ಬಂದ್ಬಿಡ್ತೀನಿ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಪುತಿನ ಅವರಲ್ಲಿ ಕವಿಗಳು ಹೌದು.
ಅವ್ರ ಬಗ್ಗೆ ಬರಿತಾ ಬರಿತಾ ಒಂದು ನನ್ನ ನಾಯಿ ಅಂತ ಅದು ಕವನ ಇರಬೇಕು ಅಂತ ಅನಿಸ್ತದೆ. ಆ ಕವನ ಒಂದ್ ರೀತಿ ಕಥನದ ನಿರೂಪಣೆಯಲ್ಲಿ ಸಾಗ್ತಾ ಹೋಗ್ತಾ ಇರ್ತದೆ. ಮನೆ ಹೊರಗೆ ಅದನ್ನ ಕಟ್ಟಾಕೋದ್ರಿಂದ ಹಿಡಿದು ಇವರು ಅದಕ್ಕೆ ಒಂದಷ್ಟು ಊಟ ಕೊಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ಒಂದ್ ದಿವ್ಸ ಒಬ್ಬ ಕುರುಬ ಇದಕ್ಕೆ ರೊಟ್ಟಿ ಕೊಡ್ತಾನೆ. ಮತ್ತೆ ಸಂಜೆ ಆಗುವಷ್ಟರಲ್ಲಿ ಅದಕ್ಕೆ ತುಂಬಾ ಚಳಿ ಆಗುತ್ತೆ. ಈ ಕುರುಬ ಏನ್ ಮಾಡ್ತಾನೆ, ಅದನ್ನ ನಾಯಿ ಮರಿನ ತನ್ನ ಕಂಬಳಿ ಒಳಗಡೆ ಇಟ್ಕೊಬಿಟ್ಟು ಮಲಗಿಸ್ಕೊಬಿಡ್ತಾನೆ. ಕೊನೆಗೆ ಮಾರನೇ ದಿವಸ ನಾಯಿಯನ್ನು ಎಷ್ಟೋ ಹೋಗಿ ಅದನ್ನ ನಮ್ಮನೆಗೆ ಬಾರಪ್ಪ ಅಂತ ಕರೆದ್ರು ಅದು ಬರ್ದಿರ ಆ ಕುರುಬನಿಂದನೇ ಹೋಗ್ಬಿಡ್ತದೆ. ಅಲ್ಲಿ ಎರಡು ವಿಷಯಗಳು ಹೇಳ್ತಾರೆ. ಮೊದಲನೇದು, ಕರುಣೆ ತೋರ್ಸೋರು, ಇನ್ನೊಬ್ರು ಒಲುಮೆ ತೋರ್ಸೋರು ಅಂತ. ಈಗ ಇಲ್ಲಿ ಪುತಿನ ಅವರು ಈ ಒಲುಮೆ ಬಗ್ಗೆ ಆದರ ಇಟ್ಕೊಂಡಿರ್ತಾರೆ, ಹೌದು. ಆದ್ರೆ ನಿಜವಾಗ್ಲೂ ಅಲ್ಲಿ ಈ ನಾಯಿಗೆ ಒಂದು ಅನುಕಂಪೆ ಅಥವಾ ಕರುಣೆ ಸಿಕ್ಕಿದ್ರಿಂದಾಗಿ ಅದು ಆತ್ಮೆ ಹಿಂದೆನೆ ಹೊರಟು ಬಿಡ್ತದೆ. ನೋಡಿ, ಇಲ್ಲೊಂದು ಪಲ್ಲಟ ಆಗುತ್ತೆ. ಯಾವುದನ್ನ ನಾವು ಬಯಸ್ತಾ ಇರ್ತೀವಿ ಅಲ್ಲಿ ಒಂದು ಮಡಿವಂತಿಕೆ ಇದೆ ಅಂತ ಹೇಳುವಾಗ ಅದು ಏನನ್ನ ನಾವು ನಿರಾಕರಿಸ್ತಾ ಇರ್ತೀವಿ ಅನ್ನೋ ಒಂದು ಸಣ್ಣ ಒಂದು ಸೂಚನೆ ಕೊಡ್ತಾ ಹೋಗ್ತಾ ಇರ್ತಾರೆ. ಇನ್ನ ನಾನು ಎರಡನೇ ಭಾಗಕ್ಕೆ ನಾನು ಬಂದ್ಬಿಡ್ತೀನಿ, ನೀವು ಓದ್ಕೊಳ್ಳಿ. ತುಂಬಾ ಚೆನ್ನಾಗಿ ಬುಕ್ಕು ಪ್ರಿಂಟ್ ಆಗಿದೆ, ನನಗೆ ಅದು ನೋಡಿನೇ ಖುಷಿ ಆಗ್ತಾ ಇತ್ತು. ಈ ಎರಡನೇ ಇದರಲ್ಲಿ ಈಗ ಮೊದಲನೇ ವ್ಯಕ್ತಿ ಚಿತ್ರಣಗಳು ಹೇಗಿದ್ದಾವೆ ಅಂತ ನಾನು ನೋಡ್ಲಿಕ್ಕೆ ಹೋದ್ರೆ, ಅಲ್ಲಿ ಅವರ ಬರಹಗಳ ಮೂಲಕ ಮತ್ತೆ ಅವರ ಎಕ್ಸ್ಪೀರಿಯನ್ಸಸ್ ಮೂಲಕ ಅವರು ತಮ್ಮಲ್ಲಿ ತಾವೇ ಪರಿಶೋಧನೆ ಮಾಡ್ಕೊಳ್ತಾ ಒಂದು ಆತ್ಮಶೋಧನೆಗೆ ಒಳಪಡುವಂತ ವ್ಯಕ್ತಿತ್ವದ ಚಿತ್ರಣಗಳು ಅಲ್ಲಿ ಬರ್ತಾ ಇರ್ತವೆ. ಈ ಎರಡನೇ ಭಾಗದಲ್ಲಿ ನಂತರ ಈ ಯಶೋಧರ ದಾಸಪ್ಪ ಅವ್ರ ನಂತರ ನಮ್ಮ ಅನಂತಮೂರ್ತಿ, ಗಿರೀಶ್ ಕಾರ್ನಾಡು ಇತ್ಯಾದಿಗಳೆಲ್ಲ ಬರ್ತಾ ಇರ್ತವೆ. ಇವುಗಳು ಪ್ರತಿಯೊಂದರಲ್ಲಿನೂ ಒಂದೊಂದು ಏನು ಈ ಪಂಚ್ ಲೈನ್ ಅಂತ ಹೇಳ್ದಲ್ಲ, ಅವು ಇದಾವೆ. ಬಟ್ ಅಲ್ಲಿ ಒಂದು ಸಾಮಾಜಿಕ ಆವರಣ ಒಂದು ಇವ್ರ ವ್ಯಕ್ತಿತ್ವವನ್ನ ಮಾಗಿಸುವ ಬಗ್ಗೆ ಮತ್ತೆ ಅದನ್ನಕ್ಕೆ ಇವರು ಪ್ರತಿಕ್ರಿಯೆ ಕೊಡೋದ್ರ ಬಗ್ಗೆ ತುಂಬಾ ದೊಡ್ಡ ಒಂದು ಪಲ್ಲಟ ಆಗ್ತದೆ. ನಾನು ಗುರುತಿಸ್ಕೊಂಡಿದ್ದು ಇದು ಅಂದ್ರೆ, ಈ ಸೋಷಿಯಲ್ ಆಸ್ಪೆಕ್ಟ್ ಇಲ್ದಿರ ನನ್ನ ವ್ಯಕ್ತಿತ್ವ ಹೇಗಿರ್ತದೆ, ಅದು ಇಂಡಿಪೆಂಡೆಂಟ್ ಏನು ಅಲ್ಲ, ಅದೊಂದು ಪರಸ್ಪರಾವಲಂಬಿ ನೆಲೆಗಟ್ಟನ್ನ ಶೋಧಿಸಿಕೊಳ್ಳುವ ಬಗೆಯನ್ನ ನಮ್ಮ ಎದುರಿಗೆ ಇಡ್ತಾರೆ. ಅನಂತಮೂರ್ತಿ ಅವರು ಸಹ ವಿಜಯಶಂಕರ್ ಅವರಿಗೆ ಟೀಚರ್ ಆಗಿದ್ದರು. ಅವ್ರ ಮನೆಗೆ ಮತ್ತೆ ಇವ್ರ ಮನೆಗೆ ತುಂಬಾ ಆಪ್ತತೆ ಇತ್ತು. ಇವರು ಡಿಸೆಂಬರ್ 21 ಅನಂತಮೂರ್ತಿ ಅವರಿಗೆ ಬರ್ತ್ಡೇ ವಿಶಸ್ ಪ್ರತಿ ಸಲನೂ ಹೇಳ್ತಾರೆ. ಅವ್ರ ಮಗಳು ಶೋಭಾ ಅಂತ ಅನಿಸ್ತದೆ, ಶುಭ. ಆಕೆ ಒಂದ್ಸಲ ಅನಂತಮೂರ್ತಿ ಅವರು ಇವ್ರ ಮನೆಗೆ ಬಂದಾಗ ಸಡನ್ ಆಗಿ ಬಂದ್ಬಿಟ್ಟು, ಅಂಕಲ್ ಒಂದು ಸಣ್ಣ ಪ್ರಶ್ನೆ, ನಿಮ್ಮ ಬರ್ತ್ಡೇ ದಿವಸನೇ ನಮ್ಮ ಅಪ್ಪದು ಬರ್ತ್ಡೇ, ನೀವ್ ಯಾಕೆ ಅವರಿಗೆ ವಿಶ್ ಮಾಡ್ತಾ ಇಲ್ಲ?
ಬಟ್ ತಕ್ಷಣನೇ ಅನಂತಮೂರ್ತಿ ಅವರು ಇವರು ಬೆನ್ನ ಮೇಲೆ ಕೈ ಹಾಕಿ ಹೇಳ್ಕೊಳ್ತಾ, ಇನ್ನು ಮುಂದೆ ನಾನು ಹಂಗೆ ಮಾಡ್ತೀನಮ್ಮ ಅಂತ ಹೇಳುವಂಥದ್ದು. ಅಂದ್ರೆ ಆ ಮೂಲಕ ಇಲ್ಲಿ ನಾನು ಯಾಕೆ ಅದು ಆಪ್ತತೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನವೋದಯದ ಸಂದರ್ಭದಲ್ಲಿ ಒಬ್ಬ ಲೇಖಕನೊಟ್ಟಿಗೆ ಓದುಗ ಏನ್ ಮಾಡ್ತಾ ಸಹೃದಯನಾಗಿ ಹೋಗ್ತಿದ್ದ. ಬಟ್ ಇಲ್ಲಿ ಸಹೃದಯ ಮಾತ್ರ ಅಷ್ಟೇ ಅಲ್ಲ, ಬರಹಗಾರರೊಟ್ಟಿಗೆ ಮತ್ತೆ ಟೀಚರ್ ಒಟ್ಟಿಗೆ ಒಂದು ಆಪ್ತತೆ, ಒಂದು ಅನುಸಂಧಾನ ಒಂದು ನಡೀತಾ ಹೋಗ್ತಾ ಇರ್ತದೆ. ಸಿಮಿಲರ್ಲಿ ಗಿರೀಶ್ ಕಾರ್ನಾಡರ ತುಗಲಕ್ ಬಗ್ಗೆ ಮಾತಾಡ್ತಾ ಅಲ್ಲಿ ಒಂದು ಪಾತ್ರ, ಮುಸ್ಲಿಂ ಪಾತ್ರ ಅಂತ ಅನ್ಸ್ತಾ, ಅಜೀಜ್ ಎಸ್, ಅಲ್ಲಿ ಆತ ಅಗಸನಾಗಿ ಒಂದು ಮಾತು ಹೇಳ್ತಾನೆ, ಈ ಅಗಸ ಕೊಳೆಯನ್ನ ತೊಳೆದಷ್ಟು ಯಾವುದೇ ಧರ್ಮಗುರು ಕೊಳೆಯನ್ನು ತೊಳೆದಿಲ್ಲ ಅಂತ. ಹಾಗಾಗಿ ಸಾಹಿತ್ಯಕ್ಕೆ, ಸಾಹಿತ್ಯ ಬರಹಕ್ಕೆ ಒಂದು ಸಾಮಾಜಿಕ ಆಯಾಮ ಇಲ್ಲಿ ಇರೋದನ್ನ ನಾವು ಬಿಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ನಾನು ಕೊನೆ ಎರಡು ಲೇಖನಗಳ ಬಗ್ಗೆ ಒಂದು ಸಣ್ಣ ಕಮೆಂಟ್ ಮಾಡ್ಬಿಟ್ಟು ನನ್ನ ಮಾತುಗಳು ಮುಗಿಸ್ತೀನಿ. ಸಿದ್ಲಿಂಗ ಅವರ ಬಗ್ಗೆ ಮಾತಾಡ್ತಾ ಇರುವಂಥದ್ದು ಅಥವಾ ಬರಿತಾ ಇರುವಾಗ ಅವ್ರದ್ದು ಮೂರನೇ ಆತ್ಮಕಥನ, ಮೂರನೇ ಭಾಗ ಊರು ಕೇರಿ ಅದು ಸಿಗ್ತದೆ. ಅದರಲ್ಲಿ ಈ ಹೊಲೆಮಾದಿಗರ ಹಾಡು ಅವರ ಅಭಿನಂದನಾ ಸಮಾರಂಭಕ್ಕೆ ಸರ್ವಾಗಿ ಅವ್ರು ಮಾತಾಡ್ತಾ ಇರುವಾಗ ಇದನ್ನ ಕೋಟ್ ಮಾಡ್ತಾರೆ. ಅಲ್ಲಿ ಒಂದು ಹಾಸ್ಟೆಲ್ ವಾತಾವರಣ, ಅಲ್ಲಿ ಈ ಅಭಿನಂದನೆಯನ್ನ ಇಟ್ಕೊಂಡಿರ್ತಾರೆ. ಅಭಿನಂದನೆ ನಮ್ಮ ಸಿದ್ಲಿಂಗ ಅವರಿಗೆ ಹೇಳುವಾಗ ಅವರೊಂದು ಮಾತು ಹೇಳ್ತಾರೆ, ನೋಡಿ ಅಲ್ಲಿ ಮಹಡಿಯಲ್ಲಿ ನನ್ನ ತಾಯಿ ಇದ್ದಾಳೆ, ಅವಳೇ ನನಗೆ ಪ್ರೇರಣೆ ಇದು ಸಾಧಿಸ್ಲಿಕ್ಕೆ ಅಂತ. ಅಲ್ಲಿ ತಾಯಿಯವರು ಭಾರಿ ಖುಷಿಯಿಂದ ಅವ್ರದ್ದು ಕಸ ಗುಡಿಸ್ತಾ ಇದ್ರು ಅದೇ ಹಾಸ್ಟೆಲಲ್ಲಿ. ಆ ಪರಕೆಯಿಂದನೇ ಅವರು ತುಂಬಾ ಖುಷಿಯಿಂದ ಅದನ್ನ ಆಡಿಸ್ತಾ ಇರ್ತಾರೆ. ಅದು ಒಂದು ತುಂಬಾ ದೊಡ್ಡ ಮಟ್ಟದಲ್ಲಿ ಅದು ಆಗ್ತದೆ. ಅಂದ್ರೆ ಪೊರಕೆಯ ಒಂದು ಮೆಟಫರ್ ಅಲ್ಲಿ ಏನಾಗುತ್ತೆ, ಹೇಗೆಲ್ಲ ಪಲ್ಲಟ ಆಗುತ್ತೆ ಅಂತ. ಸೊ ಅದರಿಂದ ಜನತೆಯನ್ನೇ ಕಾವ್ಯ ಆಗಿಸ್ಕೊಂಡಂತ ಸಿದ್ಲಿಂಗಯ್ಯವರು ಹೇಗೆ ನಮ್ಮ ಕನ್ನಡ ಜಗತ್ತಿಗೆ ಒಂದು ಪಲ್ಲಟ ಕೊಟ್ಟರು ಅಂತ ಲೇಖನ ಮುಂದುವರಿತದೆ. ಕೆ.ಬಿ. ಸಿದ್ದಯ್ಯ ಅವರ ಬಗ್ಗೆ ಇನ್ನೊಂದು ಆಯಾಮ ಅಲ್ಲಿ ಸಿಗ್ತದೆ. ಕೆ.ಬಿ. ಸಿದ್ದಯ್ಯ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ದಲಿತ ಬದುಕಿನ ಒಳಗಡೆನೇ ಇರುವಂತ ಪೌರಾಣಿಕ ನೆಲೆಗಳು, ಅದು ಚಾರಿತ್ರಿಕನೂ ಹೌದು, ಅದನ್ನ ಖಂಡ ಕಾವ್ಯಗಳಾಗಿ ಪರಿವರ್ತನೆ ಮಾಡೋದ್ರ ಬಗ್ಗೆ ದೊಡ್ಡ ವಿವರಣೆ ಚರ್ಚೆ ಅಲ್ಲಿದೆ. ನಾನು ಅಲ್ಲಿ ಕೆ.ಬಿ. ಸಿದ್ದಯ್ಯವರು ಹೇಗೆ ಇವ್ರು ನೋಡ್ತಾರೆ, ಅವರು ಹೇಗೆ ಸಾವು ಅಪಘಾತದಲ್ಲಿ ಸತ್ರು, ಆ ಅಪಘಾತಗಳಿಂದಾಗಿ ಎಷ್ಟು ಜನ ಸಾವಿಗೀಡಾದ್ರು, ಇದೆಲ್ಲ ಅಂಕಿಅಂಶಗಳು ಕೊಡ್ತಾರೆ. ಆದ್ರೆ ನಾನು ಒಂದ್ಸಲ ಕೆ.ಬಿ. ಸಿದ್ದಯ್ಯ ಅವರ ಒಂದು ಸೆಮಿನಾರಲ್ಲಿ ಹೀಗೆ ಭಾಗವಹಿಸಿದಾಗ ಅವರೊಂದು ಮಾತು ಹೇಳ್ತಾರೆ, ಅಕ್ಷರ ನನ್ನನ್ನು ಮುಟ್ಲಿಲ್ಲ, ಅಕ್ಷರ ನನ್ನ ಮುಟ್ಲಿಲ್ಲ, ನಾನು ಅಕ್ಷರ ಮುಟ್ಟಿದೆ, ನನಗೂ ಬಿಡುಗಡೆ ದೊರಕ್ತು, ಅಕ್ಷರಕ್ಕೂ ಬಿಡುಗಡೆ ದೊರಕ್ತು ಅಂತ. It's A beautiful ಇದು. ನಮ್ಮ ವೆಂಕಟಸುಬ್ಬಯ್ಯ ಅವರ ಬಗ್ಗೆ ಬರಿತಾ ನಾನು ಕೊನೆ ಎರಡು ಲೈನ್ ಸಣ್ಣ ಪುಟ್ಟ ಕಾವ್ಯ. ವೆಂಕಟಸುಬ್ಬಯ್ಯ ಅವರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವರು ಮಾತಾಡ್ತಾ ಕೊನೆಯಲ್ಲಿ, ತಲೆ ತುಂಬ ಕಳಿಯೋಣ, ತಲೆ ಎತ್ತಿ ನುಡಿಯೋಣ, ಹಾಗೆ ತಲೆ ಎತ್ತಿ ಬದುಕೋಣ ಅಂತ ಹೇಳ್ಬಿಟ್ಟು. ನನ್ಗನ್ಸುತ್ತೆ ಈ Nenedaavara Manadalli ವೆಂಕಟಸುಬ್ಬಯ್ಯ ಅವರ ಏನು ಮೂರು ಲೈನ್ಗಳಿದ್ದಾವೆ, ನನ್ನ ನಿಮ್ಮ ಬದುಕುಗಳು ಸಹ ಹಾಗೇನೆ ಇರಬೇಕು ಅಂತ. ತಲೆ ಎತ್ತಿ ನಿಲ್ಲೋದು ಸ್ವಾತಂತ್ರ್ಯದ ಒಂದು ದಿಕ್ಸೂಚಿ, ಒಂದು ಸೂಚಿತ. ಹಾಗೆ ಅದಕ್ಕೆ ಬೇಕಾದ ನೈತಿಕತೆ ರೂಢಿಸಿಕೊಳ್ಳುವ ಬಗ್ಗೆ ಮತ್ತು ನಾವು ಸಮಾನತೆಯನ್ನು ದಕ್ಕಿಸಿಕೊಳ್ಳುವ ಬಗ್ಗೆ ಈ ಫಿಲಾಸಫಿಕಲ್ ಆಯಾಮಗಳನ್ನ ಖಂಡಿತ ಇಲ್ಲಿ ನಮಗೆ ಸಿಗ್ತವೆ. ಅದನ್ನೆಲ್ಲ ನೀವು ಓದ್ರಿ ಅಂತ ಹೇಳ್ತಾ ಕೇಳಿಸ್ಕೊಂಡು ನಿಮ್ಗೆಲ್ಲ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.